ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಶ್ರೀರಾಮಾಚಾರ್ಯ ಎಣಗುವ ಬರಲು ಇನ್ನೂ ಹುಟ್ಟಿಲ್ಲ. ಏನ್ ಮಾಡ್ದೋಡ ಈ ಹೈದ್ರ ಹುಲಿಯವನು, ಈ ಮಣ್ಣಿನ ಮಗಯವನು, ಈ ಹೈದ್ರ ಹುಲಿಯವನು, ಮಣ್ಣಿನ ಮಗಯವನು. ಅಂದದ ಎದೆಯಲ್ಲಿ ನಂಜೇ ಇಲ್ಲ, ಮಾಡೋಣ ಈ ಹೈದ್ರ ಹುಲಿಯವನು, ನಾಡಿನ ಮಗನಿವನು. ಹಾವಿನ ವೇಷ 100 ವರ್ಷ, ನನ್ನ ರೋಷ 100 ವರ್ಷ, ಹಾವಿನ ವೇಷ 12 ವರ್ಷ, ನನ್ನ ರೋಷ 100 ವರ್ಷ. ಜೈ ಶಿವ ಜೈ ಶಿವ ಜೈ ಶಿವ ಬಂದ, ಜೈ ಶಿವ ಬಂದ ಬಂದ ರಾಜ ಬಂದ.
ಹಾಲು ಮತದ ಹುಲಿ. ಆ? ಈ ಜಮೀನ್ದಾರ ಹಾಕಿದ ಟಗರಿನ ಕಾಳಗದಲ್ಲಿ ನಾನೇ ಗೆದ್ದೇನೆಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮ ಸೊಕ್ಕನಡಗಿಸಲು ಬಂದಿದ್ದಾನೆ ಈ ಜಮೀನ್ದಾರ್. ನಾನೇ ಗಂಡುಗಲಿ, ಹಾಲುಮತದ ಹುಲಿ ಎಂದು ಹತ್ತೂರಿನ ಒಡೆಯನಾದ ಈ ಜಮೀನ್ದಾರನ ಎದುರಾಗಿ ನನ್ನ ಚೇಡಿನ ದವಾಗ್ನಿಗೆ ಸಿಲುಕಲು ಸಿದ್ಧನಾಗಿ ನಿಂತಿರುವನಲ್ಲ ಆ ಕುರಿಗಾರ ರಾಯಣ್ಣ.
ಹಿಂದೆ ನಿನ್ನಂತೆ ಆಲಮತದ ಹುಲಿ ಎಂದು ಮೆರೆದು ಪುಂಡ ಪುರುಷರ ಗಂಡನಾದ ವೀರ ಸಂಗೊಳ್ಳಿ ರಾಯಣ್ಣ ಅವರ ಮಾವನ ಮೋಸದ ಸೆಳೆತಕ್ಕೆ ಸಿಲುಕಿ ಆ ಕೆಂಪ ಮೋತಿ ಪರಂಗಿರ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಸತ್ತು ಸುಡಗ ಸತ್ತು ಸ್ವರ್ಗಕ್ಕೆ ಸೇರಿದಂತೆ ರಾಯ, ನೀನಿಂದು ಈ ಜಮೀನ್ದಾರನ ಮೋಸದ ಮಾಯತಂತ್ರದಲ್ಲಿ ಸಿಕ್ಕು ಸತ್ತು ಸುಡುಗಾಡ ಸೇರಿದೆ ಈ ಜಮೀನ್ದಾರನ ಕೈಯಲ್ಲಿ. ಇದಕ್ಕೂ ನೀ ಬಗ್ಗದೆ ಸಿಂಹದ ಸಿಡಿಲು ಮರಿಯಂತೆ ಸಿಡಿದು ನಿಂತರೆ ಹೊರಗಿನ ಬಿಸಿಲು ಕಾಣದೆ ಪುರುಷರ ಕಣ್ಣು ಕುಕ್ಕುವಂತೆ ಅರಳಿ ನಿಂತಿರುವ ನಿನ್ನ ತಂಗಿ ಸೀತಾ ಮುಂದೆ ಮುಂದೆ ಈ ಜಮೀನ್ದಾರನ ಅರಮನೆಯ ದಾಸಿ. ರಾಯ, ಇನ್ನು ಕೆಲವೇ ದಿನಗಳಲ್ಲಿ ಬ್ಯಾಂಕಿನ ಸಾಲದ ರೂಪವಾಗಿ ತೆಗೆದುಕೊಂಡಿರುವ ನಿನ್ನ ಕುರಿಗಳನ್ನು ಸರ್ವನಾಶ ಮಾಡಿ ಕೊನೆಗೆ ನಿನ್ನನ್ನು ನನ್ನ ಬಂದೂಕಿನ ವಾಯು ಆಹುತಿ ಕೊಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಗೆಳೆಯ, ಗೆಳೆಯ,
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದ ಆನೆ.
ಶೆಟ್ಟಿ, ಲೇ ಶೆಟ್ಟಿ!
ಯಪ್ಪ ಸಾವುಕಾರ್ರೆ, ಒದರಿದ್ರನ್ರಿ? ಹರ್ಕೊಂಡ್ರಿ ಏನ್ರಿ, ಕಿತ್ಕೊಂಡ್ರಿ?
ಲೇ ಶೆಟ್ಟಿ!
ಇವನು ಮನಸ್ಸು ಮಾಡಿದ್ರಿ ಬಾಲು ಎಡವಟ್ರಿ ಸಾವುಕಾರ್ರೆ.
ಇರಲಿ, ಆ ಕುರಿಗಾರ ದಯಾನಂದ, ಆ ಕುರಿಗಾರ ದಯಾನಂದನನ್ನು ಹೊಡೆದು ಕುರಿಗಳನ್ನು ಕಟ್ಟಿ ಹಾಕಿದ ಘಟನೆ ಬಗ್ಗೆ ಏನೋ ಬಹಳ ಉದ್ದಟದಿಂದ ಮಾತನಾಡಿತ್ತಲ್ಲ ಆ ಕುರಿಗಾರ ದಯಾನಂದ.
ದಯಾನಂದ ಏನು ಮಾತಾಡಿಲ್ರಿ. ದಯಾನಂದನ ಮಗ ರಾಯಣ್ಣ ಬಾಳ ಬಾಳ ಮಾತಾಡ್ಯಾನ್ರಿ ಸಾವುಕಾರ್ರೆ.
ಏನೆಂದು ಮಾತನಾಡಿದ ಆ ಸೊಕ್ಕಿನ ಕೊನ್ನೆ?
ಛೇ ಛೇ, ಆ ಕುರಿಗಾರ ರಾಯಣ್ಣನ ಮಾತು ನೆನಪಿಸಿಕೊಂಡ್ರಿ ಅವನನ್ನು ಅಡ್ಡ ಅಡ್ಡ ಕಡಿದು ಹೆಡಿಗೆ ತುಂಬಿದ್ರು ನಮ್ಮ ಸಿಟ್ಟು ಹೋಗಲಾರ್ದ್ರಿ ಸಾವುಕಾರ್ರೆ.
ಏನೆಂದು ಮಾತನಾಡಿದರೆ ನೇರವಾಗಿ ಬರಲೆ ಕತ್ತೆ.
ಸಾವುಕಾರ್ರೆ, ನಿಮ್ಮ ಕೈ ಕಾಲು ಕಡಿದು ಎಲ್ಲಮ್ಮನ ಗುಡದಾಗ ಕುಂತು ಭಿಕ್ಷಾ ಬೇಡುವಂಗ ಮಾಡ್ತೀನಿ ಅಂದನ್ರಿ. ಅದು ಅಲ್ಲದೆ ಮನೆಗೆ ಬಂದ ಎಲ್ಲಮ್ಮನ ಕೋಣ ಓಡ್ಸಾಡಿ ಕಡದಂಗ ನಿಮ್ಮನ್ನ ಕಡಿತೀನಿ ಅಂದನ್ರಿ ಅಪ್ಪ.
ಈ ಜಮೀನ್ದಾರನನ್ನು ಸಿಗದು ತೋರಣ ಕಟ್ಟುತ್ತೀನಿ ಎಂದು ಎದೆ ಉಬ್ಬಿಸಿ ಪುಂಡನಂತೆ ಮಾತನಾಡಿದನೆ ಆ ಸೊಕ್ಕಿನ ಕೊನ್ನೆ.
ಬರೀಲಿಲ್ಲ ಅಷ್ಟೇ ಅಲ್ಲ ಜಮೀನ್ದಾರ್, ತಪ್ಪು ಮಾಡಿದ ನಿಮ್ಮಂತ ಕುನ್ನಿಗಳನ್ನು ಓಡಾಡಿಸಿ ಕಡಿಯುತ್ತಾನೆ ಈ ರಾಯಣ್ಣ.
ಲೇ ರಾಯ,
ಬರೀ ರಾಯ ಅಷ್ಟೇ ಅಲ್ಲ, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಶಿರ ಕತ್ತರಿಸುವ ಕನ್ನಡ ನಾಡಿನ ವೀರಪುತ್ರ ಈ ರಾಯಣ್ಣ.
ರಾಯಣ್ಣ, ಲೇ ರಾಯ, ದೇಹ ಗಟ್ಟಿಯಾಗಿದೆ, ತೋಳಿನಲ್ಲಿ ಶಕ್ತಿ ಇದೆ ಎಂದು ನೀ ಗಂಡುಗಲಿ ಪುಂಡನಂತೆ ಹಾರಾಡಿದರೆ ಇದೇ ಬಂದೂಕಿನಿಂದ ನಿಂದ ಎದೆ ಗುಂಡಿಗೆ ಸಿಳಿಬಿಸಿ ರಕ್ತ ಕುಡಿಯಬೇಕಾಗುತ್ತದೆ. ಬಲೆ ಹುಷಾರ್.
ಏ ಮಗಲೇ ಜಮೀನ್ದಾರ್, ನಿನ್ನ ಬಂದೂಕಿನ ಗುಂಡಿಗೆ ಬಗ್ಗುವ ದೇಹವಲ್ಲಲೇ ಇದು. ಸಿಕ್ಕಂತೆ ಹಿಂಡು ಕುರಿಯ ಹಾಲು ಕುಡಿದು ಸಿಕ್ಕ ಸಿಕ್ಕಲ್ಲಿ ಮತ್ತ ಭಂಡರ ಶಿರ ಸೀಳಲು ಸಿದ್ಧನಾಗಿ ನಿಂತ ಗಂಡುಗಲಿ ಹಾಲು ಮತ ಹುಲಿದು.
ಹಾಲು ಮತದ ಹುಲಿ? ಲೇ ರಾಯ, ಹಾಲು ಮತದ ಹುಲಿ ನಾನೆಂದು ಲೇ ಬಡ ಕುನ್ನಿ, ನಿನ್ನಂತೆ ಬಹದ್ದೂರನಂತ ಮೆರೆದ ಗಂಡುಗಲಿಗಳು ಮಣ್ಣು ಮುಕ್ಕಿ ಹೋಗಿದರೆ ಈ ಜಗದಲ್ಲಿ. ಸುಮ್ಮನೆ ಅದರಂತೆ ನೀನು ಹಾರಾಡಿದರೆ ನಿನ್ನ ಹೆಣ ಬೀಳುವುದು ಈ ಕಾಮರಾಜನ ಕೈಯಲ್ಲಿ. ರಾಯ, ಹೈ! ನಿನ್ನಂತ ಸೂರರು ಈ ಕಾಮರಾಜನ ಕೈಯಲ್ಲಿ ಮಣ್ಣು ಮುಕ್ಕಿ ಹೋಗಿದರೆ.
ಏ ಕಾಮರಾಜ್, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಹೆದರಿ ಶ್ರೀಮಂತರ ಕಾಡಿಯಲ್ಲಿ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವ ಹೇಡಿಯಲ್ಲ ಈ ರಾಯಣ್ಣ.
ಈ ರಾಯಣ್ಣ ಹೆಗಲಿಗೆ ಕಂಬಳಿ ಹಾಕಿ ಹಣೆಗೆ ರಕ್ತದ ತಿಲಕವನ್ನು ಹಚ್ಚಿಕೊಂಡು ಕೈಯಲ್ಲಿ ಕೊಳ್ಳಿ ಹಿಡಿದು ಮಲೆಯಿಂದ ಹೊರ ಬಿದ್ದರೆ ಸಾಕು, ನಿಮ್ಮಂತ ಭಂಡ ಶ್ರೀಮಂತರ ಶಿರ ಸೀಳೆ ತಿರುವ ಈ ರಾಯಣ್ಣ.
ರಕ್ತದ ಓಕಳಿ. ದಿನ ಬೆಳಗಾದರೆ ಸಾವಿರಾರು ಕೊಲೆ ಮಾಡಿ ರಕ್ತದ ಮಡುವಿನಲ್ಲಿ ಈಜಾಡಬಲ್ಲ ಈ ನರವ್ಯಾಘ್ರನಿಗೆ ಪ್ರಾಣದ ಭಯವಿಲ್ಲ. ರಕ್ತವನ್ನೇ ಹಾಲಿನಂತೆ ಘಟ ಘಟನೆ ಕುಡಿದು ಬದುಕುತ್ತಿರುವ ನಮ್ಮಿಬ್ಬರ ಜೋಡ ಹುಲಿಗಳಾದ ರಕ್ತ ಕುಡಿತೀನೆಂದು ನೀ ಬಂದರೆ ಕ್ಷಣದಲ್ಲಿ ನಿನ್ನ ಹೆಣ ಬೀಳುವುದು ಈ ಜಮೀನ್ದಾರನ ಕೈಯಲ್ಲಿ.
ಲೇ ಜಮೀನ್ದಾರ್, ಈ ರಾಯಣ್ಣನ ಹೆಣ ಬಿದ್ದರೆ ಪುನರ್ಜನ್ಮವನ್ನೆತ್ತಿ ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಗರ್ವ ಮುರಿದು ಗಂಟಲ ಕೋಳೆಯನ್ನು ಹರಿದು ರಕ್ತವನ್ನು ಕುಡಿಯದೆ ಬಿಡುವುದಿಲ್ಲ ಈ ಪುನರ್ಜನ್ಮದ ರಾಯಣ್ಣ.
ಪುನರ್ಜನ್ಮ? ಲೇ ಪುನರ್ಜನ್ಮದ ಕುನ್ನಿ, ನಿನ್ನಂತ ಪುನರ್ಜನ್ಮದ ಕುನ್ನಿಗಳಿಗೆ ಮಣ್ಣು ಮುಕ್ಕಿಸಿದನೆ ಈ ಬಹದ್ದೂರ ಬಂಟ ಕಾಮರಾಜ. ಅದು ಎಲ್ಲವನ್ನು ನೀನು ತಿಳಿಯದೆ ತುಂಡನಂತೆ ಹಾರಾಡಿದರೆ ಹಾರುವುದು ನಿನ್ನ ಪ್ರಾಣದ ಉಸಿರು ಈ ಕಾಮರಾಜನ ಕೈಯಲ್ಲಿ.
ದೇವರಾಜ್! ನೀನೆಲ್ಲ ಪ್ರಾಣದ ಉಸಿರು ನಿಲ್ಲಿಸಿದುದಕ್ಕಿಂತ ಪೂರ್ವದಲ್ಲಿಯೇ ಹರಿದು ತುಲ್ಲುವ ನಿನ್ನ ಕೊಬ್ಬಿದ ದೇಹವನ್ನು ಅಂದಾಗ ತಿಳಿಯುತ್ತದೆ ಈ ರಾಯಣ್ಣನ ತಾಕತ್ತು.
ಲೇ ರಾಯ, ಈ ರಾಜ್ಯಕ್ಕೆ ಸಿಂಹ ಎನಿಸಿಕೊಂಡಿರುವ ಮಾತಿಗೆ ಮಾತು ಬೆಳೆಸಿ ಸಿಡಿದೆಬ್ಬಿಸಬೇಡ ಶ್ರೀಮಂತ ಸಿಂಹವನ್ನು. ಮರ್ಯಾದವಾಗಿ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಜಮೀನ್ದಾರ್, ಹೊರಟು ಹೋಗಲು ಬಂದಿಲ್ಲ. ನನ್ನ ತಂದೆಯ ಮೇಲೆ ಕೈ ಮಾಡಿದ ನಿನ್ನ ಕೈಗಳನ್ನು ಕಡಿದು ಈ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ತಂದೆ ದಯಾನಂದ ಮೆಟ್ಟುವ ಎಕ್ಕಡ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಲೇ ರಾಯ, ಬಡ ಕುನ್ನಿ ರಾಯ, ಆ ಸೂಳೆ ಮಗ ನಿನ್ನ ತಂದೆಗೆ ನನ್ನ ಚರ್ಮ ಸುಲಿದು ಎಕ್ಕಡ ಮಾಡಿಸುತ್ತೀನಿ ಎಂದು ದಿಟ್ಟವಾಗಿ ನೋಡಿದಿರಿ ಆ ಸೊಕ್ಕಿನ ಕೊನ್ನೆ.
ಏ ಕೆಟ್ಟ ಜನರ ರಕ್ತಕ್ಕೆ ಹುಟ್ಟಿದ ಮಗನ ಜಮೀನ್ದಾರ್, ನೀನಲ್ಲಿ ದೇವರಂತಿರುವ ನನ್ನ ತಂದೆಗೆ ಸೋಳೆಯ ಮಗನೆಂದೇ ಆ ಹಾದರ ಕೊಲ್ಲೆ ನಾನೀಗ ನಿನ್ನನ್ನು ಜೀವದಿಂದ ಬಿಡುವುದಿಲ್ಲ.
ತಡ್ಕೋ ರಾಯಣ್ಣ, ತಡ್ಕೋ ತಡ್ಕೋ. ಇದನ್ನೆಲ್ಲ ನಾನು ಸುದ್ದ ಮಾಡಿ ಸರಿಪಡಿಸ್ತೀನಿ ಅಪ್ಪ.
ಏ ಹಲಕ ನನ್ನ ಮಗನ ಶೆಟ್ಟಿ, ಸೋಮ ನಿಂದಿರ್ತೀವೋ ಇಲ್ಲ ಕುತ್ತಿಗೆ ಹೆಚ್ಚಿಗೆ ಕೊಂದು ಬಿಡ್ಲು.
ರಾಯಣ್ಣ, ಈ ಜಮೀನ್ದಾರನ ಮನೆಗೆ ಬಂದು ಈ ಜಮೀನ್ದಾರನಿಗೆ ಎದುರು ಉತ್ತರ ಕೊಡುವಷ್ಟು ಧೈರ್ಯ ಬಂದಿದೆ ನಿನಗೆ?
ನಿನ್ನ ಮನೆ ತನಕ ಅಷ್ಟೇ ಅಲ್ಲ ಜಮೀನ್ದಾರ್, ತಪ್ಪು ಮಾಡಿದ ವ್ಯಕ್ತಿ ಆ ಶಿವನೇ ಆಗಿರಲಿ, ಆ ಶಿವನಿಗೂ ಸೊಟ್ಟ ಹೊಡೆದು ಮಾತನಾಡುತ್ತಾನೆ ಈ ರಾಯಣ್ಣ. ನ್ಯಾಯವಾಗಿ ನೀತಿಯಿಂದ ಬಾಳುವುದನ್ನು ಬಿಟ್ಟು ಅನ್ಯಾಯದ ದಾರಿ ಹಿಡಿದು ಬಡವರ ರಕ್ತ ಕುಡಿದು ಬದುಕುತ್ತಿರುವ ನಿಮ್ಮತ್ತ ದರ್ಪದ ಡಕಾಯಿತರಿಗೆ ಒತ್ತು ಬುದ್ಧಿ ಕಲಿಸುವುದೇ ಈ ರಾಯಣ್ಣನ ಗುರಿ.
ಗುರಿ? ಲೇ ರಾಯ, ನಮ್ಮ ದಣಿಯಾದ ಈ ಜಮೀನ್ದಾರರು ನಡೆಯುವಾಗ ಅಕಸ್ಮಿತ, ನಮ್ಮ ದಣಿ ನಡೆಯುವಾಗ ಅಕಸ್ಮಿತ ಮೆಟ್ಟುವ ಚಪ್ಪಲ್ ಹರಿದರೆ ಹರಿದ ಚಪ್ಪಲವನ್ನು ತಲೆಯ ಮೇಲೆ ಹೊತ್ತುಕೊಂಡು ಹೋಗಿ ಆ ನಿನ್ನ ತಂದೆ ದಯಾನಂದ ಹಚ್ಚಿಸಿಕೊಂಡು ಬರ್ತಾನೆ. ಅಂತಾದ್ರೆ ಅವನ ಮಗನಾದ ನೀನು ಈ ಜಮೀನ್ದಾರಿಗೆ ಸೊಕ್ಕಿನಿಂದ ಮಾತನಾಡುವೆ, ಸೊಕ್ಕಿನ ಕೊನೆ.
ಏ ಕಾಮರಾಜ್, ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದಾಡಿ ನಿಮ್ಮತ್ತ ಭಂಡರ ಚಪ್ಪಲೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಹತ್ತಿಸಿಕೊಂಡು ಬರಲು ಇದೇನು ದ್ವಾಪರ ಯುಗವಲ್ಲಲೇ, ಇದು ಕಲಿಯುಗ. ತಪ್ಪು ಮಾಡಿದಲ್ಲಿ ಮತ್ತೆ ಶ್ರೀಮಂತರ ಶಿರ ಕತ್ತರಿಸುವ ಕ್ರಾಂತಿಯುಗ.
ಕ್ರಾಂತಿಯುಗ.
ರಾಯ, ಕ್ರಾಂತಿ ಯುಗದ ಯುಗ ಪುರುಷ ನಾನೆಂದು ನೀ ಹಾರಾಡಿದರೆ ನೀ ಎಪ್ಪಿಸಿದ ಇದೇ ಕ್ರಾಂತಿ ಯುಗದಲ್ಲಿ ಸಿಕ್ಕು ಸತ್ತು ಸುಟ್ಟುಕೊಂಡು ಹೋಗುವೆ ಈ ಜಮೀನ್ದಾರನ ಕೈಯಲ್ಲಿ.
ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ಜಮೀನ್ದಾರ್, ನನ್ನ ತಂದೆಯ ಮೇಲೆ ಕೈ ಮಾಡಿ ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿರುವೆಯಲ್ಲ, ಅವುಗಳನ್ನು ಬಿಡಿಸಿಕೊಂಡು ಹೋಗುವುದೇ ಈ ಕುರಿಗಾರನ ಬಲವಾದ ಛಲ.
ಛಲ? ಎಲೇ ರಾಯಣ್ಣ, ಎಲ್ಲಿವೆ ನಿನ್ನ ಕುರಿಗಳು ಎಂದು ನಿನ್ನ ತಂದೆ ನಮ್ಮ ಹೊಲ ಮೇಯಿಸಿ ಹಾಳು ಮಾಡಿದನು ಅಂದೆ ಈ ಜಮೀನ್ದಾರನ ಸೊತ್ತಾದವು ನಿನ್ನ ಕುರಿಗಳು. ಅವುಗಳನ್ನು ಬಿಡಿಸಿಕೊಂಡು ಹೋಗಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ ಜಮೀನ್ದಾರ್, ಊರಿನ ದನಕರಗಳನ್ನು ಹೊಯ್ದು ಮೈದು ಹೊಲಸು ಮಾಡಿದ ನಿನ್ನ ಶೇಂಗಾದ ಹೊಲವನ್ನು ನಮ್ಮ ಕುರಿಗಳನ್ನು ಮೈದು ಹಾಳು ಮಾಡಿದ್ದೇವೆಂದು ಹೇಳಲು ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ತಮ್ಮ ರಾಯಣ್ಣ, ಗುದ್ದಾಡಿ ಗೂದಿ ಹಾಯಿಸ್ಕೋಬೇಡಪ್ಪ. ಇದನ್ನೆಲ್ಲ ಸುಮ್ಮನ ಹೇಳ್ದಂಗ ಕೇಳು, ನಿನಗೆಲ್ಲ ಒಳ್ಳೇದಾಗ್ತದ.
ಏ ಶೆಟ್ಟಿ, ಮಧ್ಯದಲ್ಲಿ ಬಾಯಿ ಹಾಕಬೇಡ ಮಗನ. ಬಾಯಿ ಹಾಕಿದರೆ ಮಾತನಾಡಲು ನಾಲಿಗಿರುವುದಿಲ್ಲ, ಹುಷಾರ್. ನೋಡು ಜಮೀನ್ದಾರ್, ಕೊನೆಯದಾಗಿ ಹೇಳುತ್ತೇನೆ, ನಮ್ಮ ಕುರಿಗಳನ್ನು ಬಿಟ್ಟು ಬಿಡಿ ಎಂದು. ಇರದಿದ್ದರೆ ನಿನ್ನ ರುಂಡವನ್ನು ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸಬೇಕಾಗುತ್ತದೆ. ಬಲು ಎಚ್ಚರ.
ಎಚ್ಚರ! 25 ಹಳ್ಳಿಗೆ ಅಧಿಪತಿಯಾದ ಈ ಜಮೀನ್ದಾರ್ ಅಷ್ಟ್ರಾಲ್ ತಿರಬೋಕಿಯಾದ ಕುರಿಗಾರ ನಿನಗೆ ಹೆದರಿ ಕುರಿಗಳನ್ನು ಬಿಡಬೇಕೆ? ಹೋಗಲೇ ಹೋಗು, ಅದೆಂದಿಗೂ ಸಾಧ್ಯವಿಲ್ಲ. ಈ ಜಮೀನ್ದಾರನ ಅಂಶದಲ್ಲೇ ಬಂದಿಲ್ಲ.
ಏ ಜಮೀನ್ದಾರ್, ವಯಸ್ಸಾದ ಮುದುಕಿನ ಮೇಲೆ ಕೈ ಮಾಡಿ ಕುರಿಗಳನ್ನು ಕಟ್ಟಿ ಹಾಕುವುದು ಸೂರರ ಲಕ್ಷಣ ಅಲ್ಲದು, ಹೇಡಿಗಳ ಲಕ್ಷಣ.
ಈಗ ನೀ ಕಟ್ಟಾಕಿರುವ ನಿನ್ನ ಕುರಿಗಳನ್ನು ನಿನ್ನ ಕಣ್ಣೆದುರಿಗೆ ಬಿಡಿಸಿಕೊಂಡು ಹೋಗುತ್ತೇನೆ. ನಿನ್ನ ನಾಡಿಗಳಲ್ಲಿ ಜಮೀನ್ದಾರ ಎಂಬ ರಕ್ತವಿದ್ದರೆ ಬಂದು ತಡ ಈ ಗಂಡುಗಲಿ ಹಾಲು ಮತ್ತು ಹುಲಿಯನ್ನು.
ಲೇ ರಾಯ!
ಏ ಜಮೀನ್ದಾರ್, ಮೊದಲು ಪಿಸ್ತೂಲು ಕೆಳಗಿಳಿಸು. ಇರದಿದ್ದರೆ ನಿನ್ನನ್ನು ಓಡಾಡಿಸಿ ಕಡಿಯಬೇಕಾಗುತ್ತದೆ ಮಗನೇ.
ಯಜಮಾನ್ರಿ, ನಿಮ್ಮ ಪವರ್ ಆ ರಾಯಣ್ಗೆ ತೋರಿಸ್ಬೇಕಿತ್ರಿ.
ಲೇ ಶೆಟ್ಟಿ, ನನ್ನ ಪವರ ರಾಯಣ್ಣನೇ ತೋರಿಸಿ ಆ ರಾಯಣ್ಣನ ಹೆಣ ಪತ್ತೆ ಇಲ್ಲದೆ ಪಾತಾಳಕ್ಕೆ ಕಳಿಸುತ್ತಿದ್ದೆ. ಆದರೆ ಇಲೆಕ್ಷನ್ ಹತ್ತಿರ ಬರುವುದರಿಂದ ಸುಮ್ಮನಾದೆ.
ಅದಕ್ಕೆ ಆ ಮಗ ಅಷ್ಟು ಹಾರಾಡಿ ಹೋಗ್ಯಾನ್ರಿ. ಜಮೀನ್ದಾರ್ರೇ, ಆ ರಾಯಣ್ಣನ ಬಗ್ಗೆ ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ, ಅವನನ್ನು ನಾನ್ ನೋಡಿಕೊಳ್ಳತೀನಿ.
ಹಾಗಾದರೆ ನೀವಿಬ್ಬರು ತೋಟಕ್ಕೆ ಹೋಗಿ ಆಳುಗಳಿಗೆ ಪೇಮೆಂಟ್ ಕೊಡಿ, ನಾನು ಆಮೇಲೆ ಬರುತ್ತೇನೆ.
ಆಯ್ತ್ರಿ ಸಾವ್ಕಾರ್ರೆ, ಬರ್ತೇವ್ರಿ.
ಇನ್ನು ವಿಚಾರ ಮಾಡ್ದ ನಿಂತಿದೆಯಲ್ಲ?
ಬಾ ಈಶ್ವರಿ, ಕಾಲೇಜ ಮುಗಿಸಿ ಈಗ ಬಂದಿಯಾ?
ಹಾ ಅಣ್ಣ, ಈಗ ತಾನೇ ಬಂದೆ.
ಹಾ ತಂಗಿ ಈಶ್ವರಿ, ಒಳಗೆ ಬುಕ್ಸ್ ಇಟ್ಟು ಒಂದು ಕಪ್ಪ ಕಾಫಿಯನ್ನು ತೆಗೆದುಕೊಂಡು ಬಾರಮ್ಮ.
ಆಯ್ತಣ್ಣ.
ಹಾ ಅಣ್ಣ, ತೆಗೆದು ಕಾಫಿ.
ಹಾ ಈಶ್ವರಿ, ಇಂದು ನಿನ್ನ BS ಪರೀಕ್ಷೆ ರಿಸಲ್ಟ್ ಏನಾಯ್ತಮ್ಮ?
ಅಣ್ಣ, ಪ್ರತಿ ಸಲದಂತೆ ಈ ಸಲನೂ ಕೂಡ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದಾಳಣ್ಣ ಈಶ್ವರಿ. ಅಣ್ಣ, ಆಶೀರ್ವಾದ ಮಾಡೋಣ.
ನೀನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರಥಮ ಸ್ಥಾನದಲ್ಲಿ ಪಾಸಾಗಿ ಈ ನಿನ್ನ ಅಣ್ಣನ ಕೀರ್ತಿ ತರುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಹಾ ಈಶ್ವರಿ, ಹಾ ಈಶ್ವರಿ, ಹಾ ತೆಗೆದುಕೋ ಈ 10,000 ಹಣವನ್ನು. ಎಂದು ನಿನ್ನ ಗೆಳೆಯರಿಗೆ ಫುಲ್ಲ ಪಾರ್ಟಿಯನ್ನು ಕೊಟ್ಟು ಬಿಡು.
ಆಯ್ತಣ್ಣ, ನಾನು ನನ್ನ ಫ್ರೆಂಡ್ಗೆ ಪಾರ್ಟಿ ಕೊಟ್ಟು ಬರ್ತೀನಿ. ಬಾಯ್ ಅಣ್ಣ.
ಲೇ ಕೊಪ್ಪಿದ ಕುನ್ನಿ ಕ್ರಾಯ, ನನ್ನ ಕಣ್ಣೆದುರಿಗೆ ನಾನು ಕಟ್ಟಿ ಹಾಕಿರುವ ಕುರಿಗಳನ್ನು ಬಿಚ್ಚಿಕೊಂಡು ಹೋದೆಯಾ ಕೆಟ್ಟ ಕುನ್ನೆ? ಇದರ ಸೇಡಿಗಾಗಿ ನಿನ್ನ ತಂಗಿ ಸೀತೆಯನ್ನು ನಡು ರೋಡಿನಲ್ಲಿ ಸೀರೆ ಬೆಚ್ಚಿ ಮೆರವಣಿಗೆ ಮಾಡಿ ಕೊನೆಗೆ ಅವಳ ಶೀಲಹರಣ ನಾವು ಮಾಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಆ?